ಇತ್ತೀಚೆಗೆ ಬೆಂಗಳೂರಿನ ವೈಟ್ ಫೀಲ್ಡ್ನಲ್ಲಿರುವಂಥ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು. ಸೊ ಬೆಂಗಳೂರು ಸೇಫ್ ಆಗಿದೆ ಅನಿಸುತ್ತಾ?
congress ಬಂದಿದ ತಕ್ಷಣ ನೋಡಿದಿರಲ್ಲ, congress ಅವರು ಭಯೋತ್ಪಾದಕರನ್ನೇ ನಮ್ಮ ಬ್ರದರ್ ಅಂತಾರೆ, ಬಲಾಂಬಾಷ್ ಬಡವರು ನಮ್ಮ ಬ್ರದರ್ ಅಂತಾರೆ. ಇಲ್ಲಿ ಭಯೋತ್ಪಾದಕರನ್ನ ಯಾರನ್ನ ಹಿಡಿದು ಸೆರೆ ಹಾಕ್ತಿದ್ರೆ ಅವ್ರನ್ನ ಯಾಕೆ ಈಗಲೇ ಭಯೋತ್ಪಾದಕರು ಅಂತ ಕರಿತೀರಾ? ಈ ರೀತಿ ಮೃದು ಧೋರಣೆ ಮತ್ತು ಸ್ಪಷ್ಟತೆ ಇಲ್ಲದ ಕಾರಣ ಬಗೆಯಾಗಿ ಬಲಿಷ್ಠವಾಗಿ ಯಾವುದೇ ಕಾನೂನು ಮತ್ತು ಸೌಹಾರ್ದತೆ ಶಾಂತಿಗೆ ಧಕ್ಕೆ ಬರುವಂಥ ಸಂಘಟನೆಗಳು, ವ್ಯಕ್ತಿಗಳ ಮೇಲೆ ನಾವು ಕ್ರಮವನ್ನು ವಹಿಸ್ತೀವಿ, ಜಾತೀತೀತವಾಗಿ ಧರ್ಮಾತೀತವಾಗಿ ಅನ್ನುವಂಥ ಸ್ಪಷ್ಟತೆ ಇಲ್ಲದಂಥ congress ಸರ್ಕಾರ. ಹಾಗಾಗಿ ಎಲ್ಲ ಒಂದು ಕಡೆ ಇದು ಒಂಥರ ಧಾಮ ಆಗಿಬಿಟ್ಟಿದೆ. ಇದು ಒಂಥರ ಒಂಥರ heaven abode for all anti national activity, ಒಂಥರ ಒಂಥರ ಸ್ಲೀಪರ್ ಸೆಲ್ಗಳು ಆಗೋಕ್ಕೆ ಒಂದು ಪೂರಕವಾಗಿರುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡುವಂಥದ್ದು.
already Bengaluru ಉಗ್ರರ ಸ್ಲೀಪರ್ ಸೆಲ್ ಆಗಿದೆ.
ಎಲ್ಲ ಒಂದು ಕಡೆ ಅಧಿಕಾರಿಗಳು ಎಲ್ಲೋ ಈಗ ಸಾಕಷ್ಟು ಅಧಿಕಾರಿಗಳನ್ನ ಇಟ್ಕೊಂಡಿಲ್ಲ, ಸಾಕಷ್ಟು ತರಬೇತಿ ಇಟ್ಕೊಂಡಿಲ್ಲ, ಸಂಪನ್ಮೂಲಗಳನ್ನ ಇಟ್ಕೊಂಡಿಲ್ಲ, ಆದ್ಯತೆ ಇಟ್ಕೊಂಡಿಲ್ಲ, ಸ್ಪಷ್ಟತೆ ಇಟ್ಕೊಂಡಿಲ್ಲ, ಏನು ಇಟ್ಕೊಂಡಿಲ್ಲ, ಮಾಡೋದಿಲ್ಲ. ಮಾಡೋರು ಕೊಡೋಕ್ಕೂ ಆಲೋಚನೆ, ನಿರ್ಣಯ ತೊಗೊಳಕ್ಕೆ ತಡ, ಬ್ಲಾಸ್ಟ್ ಆಗಿ ಎಷ್ಟೋ ದಿನ ಆದಮೇಲೆ ಎನ್ ಐ ಗೆ ನಮ್ಮ ಕೈನಲ್ಲಿ ಆಗಲ್ಲ, ಮಾಡೋರ್ಗಾರ ಕೊಡೋಣ ಅಂತ ಇಲ್ವಾ? ಈಗೆಲ್ಲ ಬಾಂಬ್ ತನಿಖೆಗಳನ್ನೆಲ್ಲವೂ ಬೇರೆ ಎಲ್ಲ ಹ್ಯಾಂಡ್ ಓವರ್ ಆಗಿತ್ತು, ಇದನ್ನ ಯಾಕೆ ಹ್ಯಾಂಡ್ ಓವರ್ ಮಾಡಬಾರ್ದಿತ್ತು? ಸೊ ಎಲ್ಲ ಒಂದು ಕಡೆ ದೇಶದ ಹಿತವನ್ನು ಕಾಪಾಡಲಿಕ್ಕೆ ಎಲ್ಲ ಒಂದು ಕಡೆ congress ನವರು ಎಲ್ಲ ಕಡೆ ವಿಫಲರಾಗ್ತಾರೆ. ಹಾಗಾಗಿ ಇವತ್ತು ಆಡಳಿತದಲ್ಲಿ ವಿಫಲ, ಕಾನೂನು ವ್ಯವಸ್ಥೆಯಲ್ಲಿ ವಿಫಲ, ಅಭಿವೃದ್ಧಿಯಲ್ಲಿ ವಿಫಲ, ಗ್ಯಾರಂಟಿ ಕೊಡೋದ್ರಲ್ಲಿ ವಿಫಲ, ಏನಿಲ್ಲ, ಸುಮ್ಮನೆ ಚೆನ್ನಾಗಿ ಲೂಟಿ ಮಾಡ್ತಾ ಇದ್ದಾರೆ. ಎಲ್ಲದರಲ್ಲೂ ಚೆನ್ನಾಗಿ ಗಳಿಕೆ ಹೆಚ್ಚಿಸ್ಕೊಂಡರೆ ಎ ಟಿ ಎಂ ಸರ್ಕಾರ, ಎಲ್ಲರ ಗುತ್ತಿಗೆದಾರರ ಆಪಾದನೆ, ನಾಗರಿಕರ ಆಪಾದನೆ ಎಲ್ಲ ಕಡೆ.
ಜಾತಿ ಗಣತಿ ಏನು ವರದಿ ಈಗ ಜಯಪ್ರಕಾಶ್ ಹೆಗಡೆ ಅವರು ಸಬ್ಮಿಟ್ ಮಾಡಿದ್ದಾರೆ, ಅದನ್ನು ಸ್ವೀಕಾರ ಮಾಡಿದ್ದಾರೆ. ಸೊ ಅದನ್ನು ಅಧ್ಯಯನ ಮಾಡಿ ಕ್ಯಾಬಿನೆಟಲ್ಲಿ ಕೊನೆಗೆ ನಾವು ಅದನ್ನು ಸ್ವೀಕಾರ ಮಾಡ್ತೀವೋ ಇಲ್ವೋ ಅನ್ನೋ ಬಗ್ಗೆ ಹೇಳ್ತೀವಿ ಅಂತ ಹೇಳ್ತಾರೆ. ಜಾರಿ ಮಾಡೋ ಬಗ್ಗೆ ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಬಿ ಜೆ ಪಿಯ ನಿಲುವೇನು ಈ ಬಗ್ಗೆ?
ಈಗ ಬಿ ಜೆ ಪಿ ನಿಲುವು ಕೇಳೋಕ್ಕಿಂತ ಮುಂಚೆ ಅವ್ರು congress ಪಕ್ಷದ ನಿಲುವೇ ಕೇಳ್ಕೊಳ್ಳಿ. ಅವ್ರ ಪಕ್ಷದೊಳಗಡೆ ಯಾರೋ ಅವ್ರ ಮಂತ್ರಿಗಳೇ ಒಪ್ತಿಲ್ಲ. ಅಲ್ಲಿ ಆಯೋಗದ ಅಧ್ಯಕ್ಷರು ಹೇಳಿದರು, ಇದು ಅದು ಸಂಬಂಧಪಟ್ಟ ಕಾರ್ಯದರ್ಶಿನೇ ಸಹಿ ಸಹಿ ಹಾಕಿರಲಿಲ್ಲ, ಇದು ಸರಿಯಾಗಿ ಗಣತಿ ಆಗಿಲ್ಲ ಅನ್ನೋಂಥದ್ದು ಅವರೇ ಒಪ್ಕೊಂಡಿದ್ದಾರೆ. ಸೊ ಈ ರೀತಿ ವೈಜ್ಞಾನಿಕವಾಗಿ ನಡೆದ ನಡೆದ ನಡೆದಿದ್ದಂಥ ಈ ಗಣತಿಯನ್ನು ಗಣತಿ ಮಾಡೋ ಅಧಿಕಾರನೂ ಸರ್ಕಾರಕ್ಕಿಲ್ಲ. ರಾಜ್ಯ ಸರ್ಕಾರಕ್ಕೆ ಗಣತಿ ಮಾಡುವಂಥ ಅಧಿಕಾರ ಇಲ್ಲ. ಸಾಮಾಜಿಕವಾಗಿಯೂ ರಾಜಕೀಯವಾಗಿ ಅಂತಾರೆ. ಸಾಮಾಜಿಕ ರಾಜಕೀಯ ಇದ್ದಕ್ಕಿದ್ದಂಗೆ ಸಾಮಾಜಿಕ ರಾಜಕೀಯ ಅಂತ ಬಂದ್ಬಿಡುತ್ತೆ. ಯಾವೊಂದು ವೈಜ್ಞಾನಿಕವಾಗಿ ಕಾರ್ಯ ಆಗಿಲ್ಲ. ಇದು ಬರೀ ರಾಜಕೀಯ ರಾಜಕೀಯ ಪ್ರೇರಿತವಾಗಿ ರಾಜಕೀಯದ ದುರುದ್ದೇಶದಿಂದ ಸಮಾಜದಲ್ಲಿ ಜನರ ಭಾವನೆ ಜೊತೆ ಚೆಲ್ಲಾಟ ಆಡುವಂಥ ಕೆಲಸಗಳನ್ನು ಬೇಜವಾಬ್ದಾರಿತನದಿಂದ ಈ ಸರ್ಕಾರ, congress ಸರ್ಕಾರ ಈ ಒಂದು ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೊಳ್ಳುವಂಥ ಪ್ರಯತ್ನ ಒಂದು ಹುನ್ನಾರದೊಂದಿಗೆ ಕೆಲಸವನ್ನು ಮಾಡ್ತಿದ್ದಾರೆ.